ಏನ್ ಮಾಡ್ತಾ ಇದ್ದಾರೆ ಹತ್ತೂರಿನ ಬಂಟ ಜಮೀನ್ದಾರರು?
ಓಹೋ, ಚಂದ್ರಕಾಂತ್ ಬೀಗರು, ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ಕುಳಿತುಕೊಂಡು ನಿನ್ನ ಜೊತೆ ಮತ್ತೊಂದು ನಂಟಸ್ತಿಕೆ ಮಾಡಲು ಬಂದಿಲ್ಲ. ನಾವಿಲ್ಲಿಗೆ ನನ್ನ ದಣಿಗೆ ಬರ್ತಕ್ಕಂಥ ಹಣ ವಸೂಲಿ ಮಾಡಲಿಕ್ಕೆ ಬಂದಿದ್ದೇವೆ.
ಅಂದರೇನು ನಿನ್ನ ಮಾತು? ಯಾವ ಹಣ, ಯಾವ ವಸೂಲಿ?
ಅಲ್ಲಪ್ಪ, ಹೋದ ವರ್ಷ ಈ ಅರಮನಿ ಬರೆದು ಕೊಟ್ಟು ನಮ್ಮ ಸಾವುಕಾರ ಕಡೆಗೆ ಹತ್ತು ಕೋಟಿ ರೂಪಾಯಿ ಹಣ ತಗೊಂಡಲ್ಲ, ಅದ್ರದ್ದು ತಮ್ಮ ಈ ಸಾಲ.
ನಾನು ಮನೆ ಬರೆದುಕೊಟ್ಟು ಹಣ ತೆಗೆದುಕೊಂಡದ್ದು ಆ ಚಂದ್ರಕಾಂತ್ ಶೇಟರ್ ಕಡೆಗೆ. ಅದಕ್ಕೂ ನಿಮಗೂ ಏನು ಸಂಬಂಧ?
ಅಲ್ಲೇ ಇರೋದು ಮಜಾ. ಆ ಶೇಟನ್ನು ಮುಂದಿಟ್ಟುಕೊಂಡು ನಿನಗೆ ಹಣ ಕೊಟ್ಟಿದ್ದು ನನ್ನ ಮನೆಯ ಹಣ. ನೀನು ಈ ಕಾಗದ ಪತ್ರ ಬರೆದು ಕೊಟ್ಟಿದ್ದು ನನ್ನ ಹೆಸರಿಗೆ. ತೆಗೆದುಕೋ, ಚೆನ್ನಾಗಿ ನೋಡು, ಕಣ್ತೆರೆದು.
ಚಂದ್ರಕಾಂತ, ಇದೇನು ಸುಳ್ಳು ಹೇಳ್ತೀರಿ?
ಹೌದು, ನಮ್ಮ ಜಮೀನುದಾರರು ಹಣ ಕೊಟ್ಟಿದ್ದು ಆ ಶೆಟ್ರ್ ಚಂದ್ರಕಾಂತರಿಗೆ, ಈ ಮನೆ ಬರೆದು ಕೊಟ್ಟಿದ್ದು ಅವರಿಗೇನೆ. ನೀವು ಎಚ್ಚರದಿಂದ ಮಾತನಾಡಿ ಚಂದ್ರಕಾಂತ್.
ಪ್ರತಿ ಹೆಜ್ಜೆ ಇಡುವುದರಲ್ಲಿ ಎಚ್ಚರ ಈ ಚಂದ್ರಕಾಂತನಿಗೆ ಎಚ್ಚರಿಸುವಿರ. ಆ ಸೇಟ ಯಾರು, ಅವನ ಹೆಸರು ಏನು ಎಂಬುದು ನಿಮಗೆ ಗೊತ್ತಿದೆಯಾ? ಅವನು ಎಂ ಚಂದ್ರಕಾಂತ, ಇವನು ಎನ್ ಚಂದ್ರಕಾಂತ. ನಾವಿಬ್ಬರು ದೋಸ್ತಿ ಇರುವಾಗ ನನ್ನೆದುರಿಗೆ ನೀ ಹಣ ತರ್ತಿರುವಾಗ ಈ ಅರಮನೆಯನ್ನು ಬರೆದುಕೊಟ್ಟಿದ್ದು ಈ ಎನ್ ಚಂದ್ರಕಾಂತನಿಗೆ. ಚೆನ್ನಾಗಿ ನೋಡಿಕೋ.
ಚಂದ್ರಕಾಂತ, ನಿನ್ನಂತಹ ಮೋಸಗಾರರು ಈ ಜಗತ್ತಿನಲ್ಲಿ ಬೇರೆ ಯಾರು ಇರಲಿಕ್ಕಿಲ್ಲ. ನಿನ್ನ ತಮ್ಮನಿಗೆ ಇಲ್ಲ ಸಲ್ಲದ ನೆಪ ಹೇಳಿ ನನ್ನ ತಂಗಿಗೆ ಪ್ರಾಣ ಭಯ ಹುಟ್ಟಿಸಿ ಈ ರೀತಿ ಈ ರೀತಿ ನನ್ನ ಆಸ್ತಿ ಸುಲಿಗೆ ಮಾಡಲು ಹೊಂಚು ಹಾಕಿರುವೆಯಾ ಕೋತಿ. ನಿನ್ನ ನಡವಳಿಕೆ ಇದೇ ರೀತಿ ಮುಂದುವರೆದರೆ ನಿಮ್ಮ ರಕ್ತ ಕುಡಿಯದೆ ನಾ ಬಿಡಲಾರೆ.
ಏ ರಂಗನಾಥ, ನಮ್ಮ ರಕ್ತ ಕುಡಿಯುವ ಮುನ್ನ ನೀ ಕೊಟ್ಟ ಮಾತಿನಂತೆ ಈ ಮನೆಯಿಂದ ಹೊರಗೆ ಹೋಗು. ಇಲ್ಲವಾದರೆ ಆ ಚಂದ್ರ ಈ ಚಂದ್ರ ಸೇರಿ ಮತ್ತೊಂದು ಹೊಸ ಸಂದೇಶವನ್ನೇ ಹೊರಡಿಸಿ ನಿನ್ನ ಶವದ ಯಾತ್ರೆ ಹೊರಡಿಸುತ್ತಾರೆ, ನೆನಪಿರಲಿ.
ಆ ಶವದ ಯಾತ್ರೆ ಒಳಗ ರಾತ್ರಿ ಆದ್ರೂ ನಿನ್ನ ಕ್ರಾಂತಿ ಜನ ಯಾತ್ರೆ ಮಾಡ್ತಾರ. ಸುಮ್ಮನ ನಮಗೆ ಅರಮನೆ ಬಿಟ್ಟು ಕೊಟ್ಬಿಡು.
ತಿರುಪತಿ, ಜ್ಞಾನ ಸೂರ್ಯ ದೇವನ ಬೆಳಕಿನಲ್ಲಿ ಧರ್ಮಾತ್ಮನಾಗಿ ಬಾಳುವ ಈ ರಂಗನಾಥನಿಗೆ ನಿನ್ನ ಅಜ್ಞಾನದ ಕಾರ್ಮೋಡ ಎಸೆಯಬೇಡ. ನೀವೆಂತಹ ಮೋಸಗಾರರಿರೆಂದು ನನಗೆ ಆವತ್ತೇ ಚೆನ್ನಾಗಿ ಗೊತ್ತಿತ್ತು. ಆದರೆ ನನ್ನ ತಂಗಿಯ ಪ್ರೀತಿಯ ಬಂಧನಕ್ಕೆ ಒಳಗಾಗಿ ನಿಮ್ಮೊಂದಿಗೆ ಬೀಗಸ್ತಿಕೆ ಮಾಡಿಕೊಂಡು ನನ್ನ ಮನೆ ಮಸಣ ಮಾಡಿಕೊಂಡೆ. ಚಾಂಡಾಲ, ಧರ್ಮದಿಂದ ಮಾತನಾಡಿ ಧರ್ಮನ ಪಡೆ ಪಡೆದುಕೋ, ಇಲ್ಲ ಅಂದ್ರೆ
ಕುಪಿತನಾಗಿ ಕುದುರೆ ಹತ್ತಿ ಕಣ್ಣುಗೊಡಲಿ ಹಿಡಿದು ಅಬ್ಬರಿಸಿ ಓಡಿ ಬರುವ ಇವರ ತಮ್ಮ ನಿಮ್ಮೆಲ್ಲರ ರುಂಡವನ್ನ ತುಂಡರಿಸಿ ಬಿಸಿನೆತ್ತರ ಕುಡಿಯುತ್ತಾನೆ. ಮರ್ಯಾದೆಯಿಂದ ಇಲ್ಲಿ ಹೊರ ಹೋಗಿ ಬಿಡ್ರಿ.
ಹೇ ರಂಗನಾಥ, ನಿನ್ನ ಈ ಬಲಗೈ ಬಸವಂತನಿಗೆ ಮಾತು ನಿಲ್ಲಿಸಕ್ಕೆ ಹೇಳು, ಇಲ್ಲ ಅಂದ್ರ ನಿನ್ನ ಪ್ರೀತಿಯ ತಂಗಿ ನಿನ್ನನ್ನು ನೋಡಲು ಇರಲಾರಳು.
ಹಾ ಏನು ನನ್ನ ನನ್ನ ತಂಗಿಯ ಪ್ರಾಣದವರೆಗೂ ನಿನ್ನ ಕಪಟತನ ಮುಂದುವರಿಯಿತೇ ನೀಚ. ನಿನಗೆ ನಾನು ಹೇಗೆ ಬೀಗನೆಂದು ಕರೆಯಲಿ? ನಿನಗೂ ನಿನ್ನ ತಮ್ಮನಿಗೂ ಬೇಕಾಗಿದ್ದು ನನ್ನ ಪ್ರೀತಿ ವಾತ್ಸಲ್ಯವಲ್ಲ. ನಿಮಗೆ ಬೇಕಾಗಿದ್ದು ಬರೀ ಹಣ, ಆಸ್ತಿ. ಈ ಆಸ್ತಿಗೆ ಜೋತು ಬಿದ್ದು ಅಮಾಯಕರ ರಕ್ತ ಹೀರುವ ನೀವು ಮನುಷ್ಯರಲ್ಲ, ರಾಕ್ಷಸರು, ರಾಕ್ಷಸರು.
ಅಳಬೇಡಿ ದಣಿ, ಅಳಬೇಡಿ. ಎಷ್ಟೇ ಅತ್ತರು ಅಕ್ಕರತೆಗೆ ಬಂದು ನಿಮ್ಮ ಮಾತಿಗೆ ಬೆಲೆ ಕೊಡುವರು ಯಾರಿಲ್ಲ ಈ ಬಳಗದಲ್ಲಿ. ಚೆನ್ನಾಗಿ ಯೋಚಿಸಿ ಮುಂದೆ ಹೆಜ್ಜೆ ಇಡು ಅಣ್ಣ ಎಂದು ಭದ್ರಣ್ಣ ಹೇಳಿದ ಮಾತು ನೀವು ಕೇಳಲಿಲ್ಲ.
ಹೌದು ಬಸವ, ಹೌದು. ತಂಗಿಯ ಪ್ರೀತಿಯ ಬಂಧನಕ್ಕೆ ಒಳಗಾದ ನನಗೆ ಸರಿ ಯಾವುದು ತಪ್ಪು ಯಾವುದು ಎನ್ನುವ ಅರಿವೇ ನನಗಾಗಲಿಲ್ಲ. ಈಗಲಾದರೂ ಈಗಲಾದರೂ ಇವರು ಮಾತನಾಡುವ ಮಾತುಗಳನ್ನು ಕೇಳುತ್ತಿದ್ದರೆ ನನ್ನ ಹೃದಯವೇ ಒಡೆದು ಹೋಗುತ್ತಿದೆ ಬಸವ, ನನ್ನ ಹೃದಯವೇ ಒಡೆದು ಹೋಗುತ್ತಿದೆ.
ಸಮಾಧಾನ ಮಾಡಿಕೊಳ್ಳಿ ಜಮೀನ್ದಾರಿ, ಅವಸರ ಮಾಡಿದರೆ ಅಪಘಾತವಾಗುತ್ತದೆ. ನಿಧಾನವಾಗಿ ಯೋಚಿಸಿ.
ಹೇ ರಂಗನಾಥ, ನೀನ್ ಈ ರೀತಿ ಮೌನವಾಗಿ ನಿಂತರೆ ನನಗೆ ನಾಣ್ಯದ ಬೆಲೆ ಗೊತ್ತಿಲ್ಲದ ದಡ್ಡ ಅಂತಾರೆ. ಬೇಗ ನನ್ನ ಮಾತಿಗೆ ಉತ್ತರ ಕೊಡು.
ಚಂದ್ರಕಾಂತರೇ, ಒಂದು ವಾರ ಕಾಲಾವಕಾಶ ಕೊಡಿ. ಆ ಶೆಟ್ರು ಚಂದ್ರಕಾಂತರ ಸಮಕ್ಷಮ ವಿಚಾರಿಸಿ ನಿಮ್ಮ ಹಣ ಮುಟ್ಟಿಸುತ್ತಾರೆ.
ನಿನ್ನ ದಣಿ ಕೊಡಬೇಕಾದ ಹಣದ ವಾಯ್ದೆ ಮುಗಿದು ತಿಂಗಳುಗಳು ಗತಿಸಿದೆ. ವಾಯ್ದೆ ಮುಗಿದ ಮರುದಿನವೇ ಬರದಷ್ಟ ಹಣದಲ್ಲಿ ಈ ಮನೆಯನ್ನು ಕಳೆದಿ ಹಾಕಿ ದಾಖಲಿಸಿಕೊಳ್ಳಲು ನನ್ನ ಒಪ್ಪಿಗೆ ಇದೆ ಅಂತ ಬರೆದುಕೊಟ್ಟ ಕಾಗದ ಪತ್ರ ಇಲ್ಲೇ ಇದೆ. ಕಾನೂನಿನ ಪ್ರಕಾರ ಹ, ಈ ಅರಮನೆಯನ್ನು ಕಳೆದಿ ಹಾಕಿ ಇವನ ತಂಗಿಯ ಎದುರಿಗೆ ಇವನ ತಂಗಿಯ ಎದುರಿಗೆ ಈ ಅರಮನೆಯನ್ನು ಪಡೆದುಕೊಳ್ಳುತ್ತೇನೆ.
ಛೇ ಛೇ ಛೇ, ಹಾಗೆ ಮಾಡಬೇಡಿ ಚಂದ್ರಕಾಂತರೇ, ಹಾಗೆ ಮಾಡಬೇಡಿ. ನನಗಾಗುತ್ತಿರುವ ಕಷ್ಟ ನನ್ನ ತಂಗಿ ನೋಡಲ್ಲ, ಅವಳು ನಗು ನಗುತ್ತಲೇ ಇರಬೇಕು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನೀವು ಒಂದೇ ವಾರದಲ್ಲಿ ನಿಮ್ಮ ಹತ್ತು ಕೋಟಿ ಹಣ ಕೊಟ್ಟು ನಾ ಋಣಮುಕ್ತನಾಗುತ್ತೇನೆ.
ಅದೆಂದಿಗೂ ಸಾಧ್ಯವಿಲ್ಲ ಬಡವ.
ಹುಚ್ಚು ಬಾಯಿ ಹುಚ್ಚು ಸೂಳೆ ಮಗನೇ, ಈ ನಾಡಿಗೆ ಒಡೆಯನಾಗಿ ನಿಮ್ಮಂತಹ ಕಡು ಪಾಪಿಗಳಿಗೆ ಮರುಜನ್ಮ ನೀಡಿದ ನನ್ನ ದಣಿಗೆ ಬಡವ ಎಂದರೆ ನಿನ್ನನ್ನು ಇಲ್ಲೇ ಗುದ್ದಿಕೊಳ್ಳುತ್ತೇನೆ. ಹುಷಾರ್.
ಬಸವಂತ,
ಬೇಕಾದಟ್ಟು ಹೊಡೆದಣಿ, ಆದರೆ ಇವರ ಮೇಲಿನ ಕೋಪ ನನಗೆ ಆರುತ್ತಿಲ್ಲ. ಇವರ ತಮ್ಮ ನಿಮ್ಮಿಂದ ಹತ್ತು ಕೋಟಿ ಹಣ ಪಡೆದುಕೊಂಡು ಅದೇ ಹಣ ಇವನ ತಣ್ಣೆ ಮನೆ ತುಂಬಿಕೊಂಡ. ಅದೇ ಹಣ ನಿಮಗೆ ಸಾಲ ಕೊಟ್ಟು ಫ್ಯಾಕ್ಟ್ರಿ ನೆಪದಲ್ಲಿ ತಂಗಿ ಭಾಗ್ಯಶ್ರೀ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಈ ಮನೆ ತಮ್ಮತ್ತ ಪಡೆಯ ಉದ್ದೇಶವೇ ಇವರ ಅಣ್ಣ ತಮ್ಮರ ಕಪಟ ನಾಟಕ. ಈ ಹಣ ಇವರಿಗೆ ಕೊಡಬೇಡ ದಣಿ, ಕೊಡಬೇಡಿ.
ನುಡಿಯಬೇಡ ಬಸವ ಕೆಡಕು ಮಾತನ್ನು. ಧರ್ಮ ರಕ್ಷಿತೋ ರಕ್ಷಿತ ಎಂಬಂತೆ ಆ ಶ್ರೀಕೃಷ್ಣ ಪರಮಾತ್ಮನ ವಾಣಿಯನ್ನು ನಾವೆಂದಿಗೂ ಮರೆಯಬಾರದು. ನಾವು ಧರ್ಮವನ್ನೇ ಮಾಡೋಣ, ಕೊನೆಗೊಂದು ದಿನ ಪಾಂಡವರಂತೆ ಜಯಿಸೋಣ. ಬಾ ಚಂದ್ರಕಾಂತ ಬಾ, ನಿನಗೆ ಅರಮನೆ ಬೇಕು ತಾನೆ. ನೀನ್ ಈ ರೀತಿ ಕಪಟ ನಾಟಕ ಮಾಡದೆ ಅಂದೇ ನನ್ನ ತಂಗಿಯ ಜೊತೆ ನಿನ್ನ ತಮ್ಮನನ್ನು ಕಳಿಸಿದ್ದರೆ ಆವತ್ತೇ ಈ ಅರಮನೆಯನ್ನು ಬಿಟ್ಟು ಕೊಡುತ್ತಿದ್ದೆ. ಆದರೆ ಈ ರೀತಿ ಮೋಸದಿಂದ ಈ ಮನೆ ಪಡೆದುಕೊಳ್ಳುತ್ತಿರುವೆಯಲ್ಲ, ನನಗೆ ನಾಚಿಕೆಯಾಗುತ್ತಿದೆ. ತೆಗೆದುಕೋ ಈ ಮನೆಯ ಚಾವಿ ಬಸವಂತ.
ಬ್ಯಾಂಕ್ ಲಾಕರ್ ಚಾವಿ ತಗೊಂಡು, ನಮ್ಮ ಅರಿವೆಗಂಡು ತಗೊಂಡು, ನಮ್ಮ ಆಸ್ತಿ ಪತ್ರ ತಗೊಂಡು ಬಾರಪ್ಪ, ನಾವು ಹೊರಗೆ ಹೋಗೋಣ.
ಆಯ್ತು, ತರುತ್ತೇನೆ.
ಹೇ ವಿಘಾತ ಸಮಾಜವೇ, ಹೇಳು ನಿನಗಿದು ನ್ಯಾಯವೇ ನ್ಯಾಯವೇ?
ಹೇ
ಬದುಕಬೇಕೆಂಬ ಆಸೆ, ಬದುಕಬೇಕೆಂಬ ಆಸೆ ನನಗಿಲ್ಲದಾಯಿತೆ, ಸುಖ ಶಾಂತಿಯನಿತೂ ಇಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕೆಂಬ ಆಸೆ. ಆಸೆಯಲ್ಲಿ ನೂರು ಕನಸು ಮೂಡಿತು ನನ್ನ ಮನಸ್ಸು, ಆಸೆಯಲ್ಲಿ ನೂರು ಕನಸು ಮೂಡಿತು ನನ್ನ ಮನಸ್ಸು, ದೂರಾಗಿ ಹೋದರೆ ಬಾಳೆ ಬರುಡಾಯಿತು, ಸುಖ ಶಾಂತಿಯನಿತೂ ಇಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕೆಂಬ ಆಸೆ, ಬದುಕಬೇಕೆಂಬ ಆಸೆ ನನಗಿಲ್ಲದಾಯಿತೆ, ಸುಖ ಶಾಂತಿಯನಿತೂ ಇಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕೆಂಬ ಆಸೆ, ಬದುಕಬೇಕೆಂಬ ಆಸೆ, ಬದುಕಬೇಕೆಂಬ ಆಸೆ.
ಹೇ ಅಮ್ಮ ಗೃಹಲಕ್ಷ್ಮಿ, ಇದುವರೆಗೂ ಜನ ಮೆಚ್ಚಿದ ಜಮೀನ್ದಾರನ ಮನೆ ಎಂದು ಇದೇ ಎಂದು ಬೆಳಕು ಮಾಡಿ ತೋರಿಸಿದ ನೀನು ಇಂದು ನಾವು ನಿನ್ನನ್ನು ಬಿಟ್ಟು ಹೊರ ಹೋಗುತ್ತಿದ್ದೇವಮ್ಮ, ಹೊರ ಹೋಗುತ್ತಿದ್ದೇವೆ. ಇದುವರೆಗೂ ನಾವು ಸಕಲ ಪ್ರಾಣಿಗಳ ಮನ ನೋಯಿಸದೆ ಧರ್ಮದಿಂದ ನಡೆದಿದ್ದರೆ ನಮಗೆ ಇಲ್ಲಿ ಜಾಗ ಕೊಡು, ಇರದಿದ್ದರೆ ಬೀದಿ ಬೀದಿ ತಿರುಗುವಂತೆ ಮಾಡು ತಾಯಿ, ಬೀದಿ ಬೀದಿ ತಿರುಗುವಂತೆ ಮಾಡು. ಬಸವಂತ, ಹೋಗೋಣ ನಡೆಯಪ್ಪ.
ಬನ್ನಿ ಹೋಗೋಣ.
ತಿರುಪತಿ, ತಿರುಪತಿ, ಇಂದಿನಿಂದ ಈ ಅರಮನೆಗೆ ನಾನೇ ರಾಜ.
ಅದಕ್ಕೇಗೆ ದಣಿ, ಈ ಅರಮನೆಗೆ ನೀವೇ ರಾಜ. ಬನ್ನಿ ಒಳಗೆ ಹೋಗೋಣ.
ವಿಧಿ ಬರದಿ.
ಭುಜಂಗ, ಈ ಮನೆಯ ಸುಣ್ಣ ಬಣ್ಣ ಮುಗಿಯತೆ?
ಸಂಪೂರ್ಣವಾಗಿ ಮುಗಿಯಿತು ದಣಿ.
ಅಣ್ಣವರು ಈಗ ಯಾವ ಕೆಲಸಕ್ಕೆ ಹೋಗಿದ್ದಾರೆ?
ಅಣ್ಣವರು ಬಾಂಬೆ ಡಾನ್ ಅಣ್ಣವರ ಭೇಟಿಗೆ ಹೋಗಿದ್ದಾರೆ.
ಅವರ ಬೆಂಬಲಕ್ಕೆ ನೀನೇಕೆ ಹೋಗಲಿಲ್ಲ?
ಅದು ಅವರವರ ಪರ್ಸನಲ್ ಇಶ್ಯೂ ಆಗಿದೆ ಸಾವುಕಾರ್ರೆ.
ಸರಿ, ಇದೆಲ್ಲ ಆಳಿನ ಪಗಾರ ಸರಿ ಮಾಡಿ.
ನಮಸ್ಕಾರ ಸಣ್ಣದನಿಯವರಿಗೆ.
ಇಲ್ಲಿವರೆಗೆ ಏಕೆ ಬಂತು ಈ ನಿನ್ನ ನಮಸ್ಕಾರ?
ಅವಶ್ಯಕತೆ ಇದ್ದಾಗ ನಿನ್ನನ್ನು ಬಳಸಿಕೊಂಡು ಹಳಸಿದ ಅಂಬಳಿ ಆದ ಮೇಲೆ ಎಸೆಯಲು ಹೊಂಚು ಹಾಕಿದ್ದಾರೆ, ಅದನ್ನು ತಿಳಿಸಲು ಬಂದಿದ್ದೇನೆ.
ಬಸವಂತ, ನಿನಗೆ ಹುಚ್ಚು ಹಿಡಿದಿದೆಯೋ ಅಥವಾ ಎಚ್ಚರ ತಪ್ಪಿ ಏನಾದರೂ ಮಾತನಾಡುತ್ತೀಯೋ?
ನನಗೆ ಹುಚ್ಚು ಹಿಡದಿಲ್ಲ, ಎಚ್ಚರಿಕೆಯು ತಪ್ಪಿಲ್ಲ. ಆದರೆ ನೀನು ಯಾರು ಅಂತ ಎಚ್ಚರಿಸಲಿಕ್ಕೆ ಬಂದಿದ್ದೇನೆ.
ಏ ಬಸವಂತ, ನನ್ನ ಇತಿಹಾಸವನ್ನು ಬದಲಿಸುವ ನೀ ಯಾವನಲೇ?
ನಿನ್ನ ಸ್ವಂತ ದೊಡ್ಡಪ್ಪನ ಮಗ ಬಸವಂತ, ಅಂದರೆ ನೀನು ನನ್ನ ತಮ್ಮ.
ಅಧಿಕಾರ ಇದ್ದಾಗ ಅನೇಕ ಜನರು ಬರುವಂತೆ, ಶ್ರೀಮಂತಿಕೆ ಬಂದಾಗ ಇವನೇ ನನ್ನ ಬಂಧು ಎಂಬಂತೆ ನೀನು ನನ್ನ ಶ್ರೀಮಂತಿಕೆಗೆ ಅಸೂಯೆ ಪಟ್ಟು ನಿನ್ನ ನೋಡಿ ನನಗೆ ನಗು ಬರುತ್ತದೆ.
<laughs> ನಗುವ ವಿಷಯವಲ್ಲ ತಮ್ಮ ಇದು. ನೀನು ನನ್ನ ಚಿಕ್ಕಪ್ಪನ ಮಗ ಯಶವಂತ, ಅವನ ಚಂದ್ರನ ತಮ್ಮನಲ್ಲ, ಅವನು ನಮ್ಮ ವಂಶದ ಹುಟ್ಟು ಕುಲವೈರಿ.
ಲೇ ಬಸವಂತ, ಆದರ್ಶ ಸಹೋದರಲ್ಲಿ ವಿಷ ಬೆರೆಸಿ ನಮ್ಮ ನಮ್ಮಲ್ಲಿ ಕಲಹ ಹಚ್ಚಲು ಬಂದಿರುವೆಯಾ ನೀಚ?
ವಿಷ ಬೆರೆಸಲು ಬಂದಿಲ್ಲ ಶ್ರೀಕಾಂತ, ಕಾಸಾಯಿ ಕಾರ್ಖಾನೆಯಲ್ಲಿ ನುಗ್ಗುವ ನಿನ್ನನ್ನು ಸತ್ಯ ಹೇಳಿ ರಕ್ಷಿಸಲು ಬಂದಿರುವೆ. ಏಕೆಂದರೆ ಈ ಹಿಂದೆ ನೀನು ಮೂರು ತಿಂಗಳ ಮಗುವಿದ್ದಾಗ ಒಂದು ನೂರ ಒಂದು ತೆಂಗಿನಕಾಯಿ ಒಡೆದು ಮನೆ ದೇವರಿಗೆ ದೀನ್ ನಮಸ್ಕಾರ ಹಾಕಲು ನಿನ್ನ ಹೆತ್ತವರು ಕಾರಿನಲ್ಲಿ ಹೊರಟಾಗ ಆ ಕಿರಾತಕ ಚಂದ್ರಕಾಂತ್ ನಿನ್ನ ಹೆತ್ತವರನ್ನು ತನ್ನ ಕಾರಿನಿಂದ ಲಾರಿ ಆಕ್ಸಿಡೆಂಟ್ ಮಾಡಿಸಿ ನಿನ್ನ ಹೆತ್ತವರನ್ನು ಸಾಯಿಸಿ ನಿಮ್ಮೆಲ್ಲರ ಆಸ್ತಿಗೆ ಸಹಿ ತೆಗೆದುಕೊಂಡು ಕೂಸಾಗಿದ್ದ ನಿನ್ನನ್ನು ತಂದು ಜೋಪಾನ ಮಾಡಿ ಅವರನ್ನು ಅಲ್ಲಿಯೇ ಮಹಾಸರೋವರಕ್ಕೆ ಎಸೆದ. ನಿಮ್ಮನ್ನು ಈ ವೃತ್ತಿಗೆ ಹಚ್ಚಿದ್ದಾನೆ. ದಯವಿಟ್ಟು ನನ್ನ ಮಾತನ್ನು ನಂಬು ಶ್ರೀಕಾಂತ, ನಂಬು.
ಭುಜಂಗ, ದಾರಿ ತಪ್ಪಿ ಬಂದಿರುವ ಈ ಬುದ್ಧಿಗೇಡಿ ಬಸವಂತನಿಗೆ ಬುದ್ಧಿ ಕಲಿಸಿ ಹೊರ ಹಾಕು.
ನಿಲ್ಲು ಶ್ರೀಕಾಂತ, ನಿಲ್ಲು.
ಏ ಬಸವಂತ, ಸಾಕು ಮಾಡು ನಿನ್ನ ಕಪಟ ನಾಟಕವನ್ನು. ಇವನು ಶ್ರೀಕಾಂತನಲ್ಲ, ಲಕ್ಷ್ಮೀಕಾಂತ.
ಅದು ನಿನ್ನ ಕೆಟ್ಟ ದಣಿ ಇಟ್ಟ ಹೆಸರು, ನಾವಿಟ್ಟ ಹೆಸರು ಶ್ರೀಕಾಂತ.
ಆ ಇವನ ಮಾತು ಕೇಳಿದ್ರ ನನಗೆ ಯಾಕೋ ಡೌಟ್ ಬರಕತ್ತಲ್ರಿ.
ಲೇ, ಹಾವು ಬಿಡು, ಹಾವು ಹೂವು ಅರಳುವ ಈ ಮನೆಯಲ್ಲಿ ಹಾವು ಬಿಡಲು ಬಂದಿದ್ದೀಯಾ? ನಡೆ ಮನೆಯಿಂದ ಆಚೆ.
ಕರೆಕ್ಟ್. ಹೂವಾಗಿರುವ ಈ ಸಂಸಾರಕ್ಕೆ ಆ ಚಂದ್ರಕಾಂತ್ ಹಾವಾಗಿ ಬಂದು ಕಚ್ಚಿ ನಿಮ್ಮೆಲ್ಲರನ್ನ ಮತ್ತು ಹಿಡಿಯಲು ಹಚ್ಚಿದ್ದಾನೆ. ನಾಚಿಕೆ ಬರುವುದಿಲ್ಲವ ನಿಮ್ಮ ಜನ್ಮಕ್ಕೆ?
ಅವನಂತೆ ನನಗೂ ಬುದ್ಧಿ ಕೆಲಸ ಹತ್ತಿದೆಯಾ?
ಕೆಡುವುದೇನು? ಆ ತಿರುಪತಿಯನ್ನೇ ಒದ್ದು ಒದ್ದು ಕೇಳು, ನೀನು ಯಾರು ಅಂತ ಅವನೇ ಹೇಳುತ್ತಾನೆ.
ಏ, ಈ ಬಸವಂತ ಒಂದು ತರಹ ಮೆಂಟಲ್ ಅಂತ ಕಾಣುತ್ತದೆ. ಈತನ ಈತನು ನಾನು ಯಾರು ಹೇಳು?
ಅಲ್ಲಪ್ಪ, ಹೇಳ್ದವ ಅವ, ನಾನು ಕೇಳಿದ್ರೆ ನಾನೇನು ಹೇಳಲೇ ತಮ್ಮ?
ಅಂದರೆ ಅವನು ನಿನ್ನನ್ನು ಒದ್ದು ಕೇಳಂದನಲ್ಲ, ಅದಕ್ಕಾಗಿ ನಿನ್ನನ್ನು ಒದೆಯಬೇಕೆ? ನಾನು ಯಾರು ಅಂತ ನಿಜವನ್ನು ಹೇಳುತ್ತೀಯೋ ಇಲ್ಲ ನಿನ್ನನ್ನು ಒದ್ದು ಸಾಯಿಸಿಬಿಡ್ಲ?
ಅಯ್ಯಯ್ಯಪ್ಪ, ಅಲ್ಲೇ ಅಲ್ಲೇ ಕೈ ಬಿಡ್ಲೇಯಪ್ಪ, ಕರೇನ ಹೇಳ್ತಾನೆ. ನೀನು ಬೆಂಗಳೂರು ಬಾಬಾರಾವನ ಮಗ, ನಿಮ್ಮಪ್ಪ Bengaluru Baba bar and company owner. ಒಂದು ಸಲ ಈ ಚಂದ್ರಕಾಂತ ಅವನ ಹತ್ರ ಹೋಗಿ ರಾತ್ರಿ ರಾತ್ರಿ ನಿಮ್ಮ ಹೆತ್ತವ್ರಿಗೆ ಇಸ ಹಾಕಿ ಕೊಂದು ಆ ಫ್ಯಾಕ್ಟ್ರಿ ಶೇರ್ದಾರರಿಗೆಲ್ಲ ನಾನು ಇವನ ಸೋದರನೆಂದು ಹೇಳಿ ಆ ಫ್ಯಾಕ್ಟ್ರಿ ಮಾರಿ ಎಲ್ಲ ಆಸ್ತಿ ಎತ್ತಿ ಹಾಕಿ ಹಣ ತಗೊಂಡು ಬಂದು
ಮುಂದೇನು ಮಾಡಿದ ಚಂದ್ರಕಾಂತ?
ಮುಂದೇನು ಮಾಡಿದ ಅಂದ್ರ ಅದ ಹಣದಲ್ಲೇ ಇಲ್ಲಿ ಒಂದು ಫ್ಯಾಕ್ಟ್ರಿ ನಿರ್ಮಿಸಿ ಕೂಸಾಗಿದ್ದ ನಿನ್ನನ್ನು ಬೆಳೆಸಿ ನೀನೊಬ್ಬ ಬಲಗೈ ಬಂಟನಾಗಿ ಮಾಡಿಟ್ಟುಕೊಂಡ ಈ ಚಂದ್ರಕಾಂತ.
ತಿರುಪತಿ, ಇದನ್ನೇನು ಹೇಳುತ್ತಿರುವೆ ನೀನು? ಈ ರೀತಿ ನನ್ನ ವಂಶದಲ್ಲಿ ಆಟವಾಡಿ ನನ್ನ ವಂಶವನ್ನೇ ನಿರ್ವಂಶ ಮಾಡಿ ನಮ್ಮಿಂದಲೇ ಸಾಕಷ್ಟು ಸಂಪತ್ತು ಆಸ್ತಿಯನ್ನು ನಿರ್ಮಾಣ ಮಾಡಿಕೊಂಡು ನನ್ನನ್ನೇ ಅನಾಥ ಕೂಸೆಂದನ ಆ ಚಂದ್ರಕಾಂತ. ಏ ಮಗನೇ ಚಂದ್ರ, ನೀನು ಎಲ್ಲೇ ತೆರೆಮರೆಯಲ್ಲಿ ಅಡಗಿಕೊಂಡು ಕುಳಿತಿದ್ದರು ನಾನಿನ್ನ ಪ್ರಾಣ ಹೀರದ ಬಿಡಲಾರೆ. ಎಲ್ಲದಿಲೇ ಅದಮ.
ಹಗ್ಗ ಇವ್ರು ಅವನ್ ಹತ್ ನೋಡ್ರಿ ಆ ಚಂದ್ರಗುಡಿ ಬೆಂಕಿ.
ಪೂಜೆ ಆಯ್ತೇನೆ?
ಆಯ್ತು ರೀ, ಆಯ್ತಪ್ಪ. ಏನು ಹೋಗು, ನಿಮ್ಮವ್ರಿಗೆ ಪ್ರಸಾದ ಕೊಡು. ಆಯ್ತು ರೀ, ಹೋಗು, ನಿಮ್ಮವ್ರಿಗೆ ಪ್ರಸಾದ ಕೊಡು.
ಪಾಪಕ್ಕೆ ಪರಿಹಾರ ತಾಡಿ ನೀಡಿದ ಈ ತಾಯಿಗೆ ನಮೋ ನಮಃ.
ಮಾಮ, ಈ ತಾಯಿ ಶಿಷ್ಟರ ಮರ್ದಿನಿ, ದುಷ್ಟರ ಪರಿಪಾಲಿನಿ. ಈ ತಾಯಿಯ ಮಹಿಮೆ ಅನ್ಯನಿಗೆ ತಿಳಿಯುವುದಿಲ್ಲ.
ಅಂತೆಯೇ ಜನಗಳೆಲ್ಲ ಮೆಚ್ಚಿ ಜನ ಮೆಚ್ಚಿದ ಜಮೀನ್ದಾರ ಎಂಬ ಹೆಸರು ಕೀರ್ತಿಯಾಯಿತು ಅಲ್ಲವೇ?
ಅದು ಧರ್ಮದ ಪರವಾಗಿ ಉಳಿಯಲೇಬೇಕು ತಂಗಿ. ಮಣ್ಣಿನ ಮಕ್ಕಳ ಮರ್ಮನರ್ಥ ತಾಯಿ ಜಮೀನ್ದಾರನನ್ನು ಕೈ ಬಿಡುವುದೇ. ಧರ್ಮವಿದ್ದಲ್ಲಿ ಸತ್ಯ ಕಾವಲಾಗಿರುತ್ತದೆ.
ಆ ನಿಮ್ಮ ಧರ್ಮವೇ ಕರ್ಮದಿ ಚಂದ್ರಿಕಾಂತನವರ ಸಮಾಧಿಗೆ ನಾಂದಿಯಾಯಿತು. ನಿಮ್ಮಂತ ಜನ ಮೆಚ್ಚಿದ ಜಮೀನ್ದಾರನ ತಂಗಿಯ ಕೈ ಹಿಡಿದ ನಾನು ಭಾಗ್ಯಶಾಲಿ. ನಿಮ್ಮಿಂದ ಪಾಪ ಮುಕ್ತನಾದೆ.
ಈ ಸಂತೋಷದಲ್ಲಿ ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಶ್ರೀ ವೀರಭದ್ರ ದೇವರಲ್ಲಿ ನಮಿಸೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜನಾರ್ದನ ದೀನ ಬಂಧುವೆ, ಜಯ ಜನಾರ್ದನ ದೀನ ಬಂಧುವೆ, ಜಯ ಗೌರೀವರ ಪರ ಕೃಪಾಕರ, ಜಯ ಗೌರೀವರ ಪರ ಕೃಪಾಕರ, ಕರುಣಿಸಿ ಕಾಯೋ ಶ್ರೀಕರ, ಕರುಣಿಸಿ ಕಾಯೋ ಶ್ರೀಕರ, ಜಯ ಜಯ ಗುರುವರ ಕರುಣ ಸಾಗರ,
ಜಯ ಜಯ ಗುರುವರ ಕರುಣ ಸಾಗರ, ಸಾಗರ
ಜಯ ಸಾಗರ. ಬೋಲ ಭರತ್ ಮಾತಾ ಕಿ ಬೋಲ ಕರ್ನಾಟಕ ಮಾತಾ ಕಿ ಶ್ರೀ ವೀರಭದ್ರೇಶ್ವರ ನವಚೇತನ ನಾಟ್ಯ ಸಂಘಕ್ಕೆ ಶ್ರೀ ವೀರಭದ್ರೇಶ್ವರ ನವಚೇತನ ನಾಟ್ಯ ಸಂಘಕ್ಕೆ ಸಾಂಬ ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ.
ಜೈ, ಜೈ. ಜಯವಾಗಲಿ. ಜಯವಾಗಲಿ.
ಇಲ್ಲಿವರೆಗೆ ವೀಕ್ಷಿಸಿದ.